ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಗಣೇಶನ ಹಬ್ಬಕ್ಕೆ ಗರಿಗರಿಯಾದ ಚಕ್ಕುಲಿ ಯಾವ ರೀತಿ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಇಲ್ಲಿ ನಾನು ಈ ಕಪ್ಪಲ್ಲಿ ಎರಡು ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ತಗೊಳ್ತಾ ಇದ್ದೇನೆ. ನೋಡಿ, ಎರಡು ಕಪ್ಪು ಬೆಳ್ತಿಗೆ ಅಕ್ಕಿ, ಯಾವುದೇ ಅಕ್ಕಿ ಆಗ್ತದೆ, ರೇಷನ್ ಅಕ್ಕಿಯೂ ಆಗ್ತದೆ. ಇವಾಗ ಇದಕ್ಕೆ ನೀರನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು. ಚೆನ್ನಾಗಿ ಇದರ ಧೂಳಿನ ನೀರೆಲ್ಲ ಹೋಗಬೇಕು. ಹಾಗೆ ಇದನ್ನೊಂದು ನಾಲ್ಕು ಸಲ ಚೆನ್ನಾಗಿ ನೀರು ಹಾಕಿ ವಾಶ್ ಮಾಡಿಕೊಳ್ಳುವ. ಈಗ ಇಲ್ಲಿ ಅಕ್ಕಿಯನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡಿದ್ದೇನೆ. ಹಾಗೆ ಇಲ್ಲಿ ಸ್ಟ್ರೈನರಿಗೆ ಹಾಕಿ ನೀರನ್ನು ಸೋಸ್ಲಿಕ್ಕೆ ಇಟ್ಟಿದ್ದೇನೆ. ಒಂದು ಎರಡು ನಿಮಿಷ ನಾವು ಇದರಲ್ಲಿ ಹೀಗೆ ಬಿಡುವ, ಅಂದರೆ ನೀರು ಪೂರ್ತಿ ನಮಗಿದು ಸೋಸಿ ಹೋಗಬೇಕು. ಒಂದು ಕಾಟನ್ ಬಟ್ಟೆಗೆ ಹಾಕಿ ಅಕ್ಕಿಯನ್ನು ಒಣಗಲಿಕ್ಕೆ ಬಿಡಬೇಕು. ಹೀಗೆ ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ತೆಳ್ಳಗೆ ಮಾಡಿ ಒಂದರೆ ಒಂದೂವರೆ ಗಂಟೆ ಎರಡು ಗಂಟೆ ಒಳಗೆ ಒಣಗ್ತದೆ ಇದು. ಬಿಸಿಲಿಗೆ ಒಣಗಿಸ್ಲಿಕ್ಕಿಲ್ಲ, ಹೀಗೆ ನೆರಳಿಗೆ ಒಣಗಿಸಿಕೊಂಡ್ರೆ.
ಅಕ್ಕಿಯನ್ನು ನೋಡಿ ಒಣ ಹಾಕಿ ಒಂದೆರಡು ಗಂಟೆ ಆಯಿತು. ಅಕ್ಕಿ ಪೂರ್ತಿ ಡ್ರೈ ಆಗಿದೆ. ಇನ್ನು ಇದನ್ನು ನಾವು ಹುರ್ ಹುರ್ಕೊಳ್ಬೇಕು.
ಒಂದು
ಬಾಣಲಿಯನ್ನು ಕೂಡ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಬಾಣಲಿ ಬಿಸಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ ಹುರ್ಕೊಂಡ್ರೆ ಆಯಿತು. ಒಮ್ಮೆಗೆ ಎಲ್ಲ ಅಕ್ಕಿಯನ್ನು ಹಾಕಿಕೊಳ್ಳೋದು ಬೇಡ. ಬೆಂಕಿಯನ್ನು ಜಾಸ್ತಿ ಇಟ್ಕೊಂಡಿದ್ದೇನೆ. ಹಾಕಿ ಇಲ್ಲಿ ಅಕ್ಕಿ ಫುಲ್ಲು ಬೆಚ್ಚಗಾದರೆ ಸಾಕು. ತುಂಬ ಜಾಸ್ತಿ ಪಟ ಪಟ ಏನೋ ಆಗಬೇಕು ಅಂತಿಲ್ಲ. ಅಕ್ಕಿ ಅಕ್ಕಿ ಸ್ವಲ್ಪ ಬೆಚ್ಚಗಾದರೆ ಸಾಕಾಗ್ತದೆ. ನೋಡಿ, ಅಕ್ಕಿ ಇಲ್ಲಿ ಒಳ್ಳೆ ಬಿಸಿ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಅಕ್ಕಿಯನ್ನೆಲ್ಲ ಹುರ್ಕೊಂಡಾಯಿತು.
ಇವಾಗ
ಅಕ್ಕಿ ತಗೊಂಡ ಕಪ್ಪಲ್ಲಿ ಕಾಲು ಕಪ್ಪಿನಷ್ಟು ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಈಗ ಹೆಸರು ಬೇಳೆಯನ್ನು ಕೂಡ ಹುರಿಬೇಕು. ಒಂದು ಸ್ವಲ್ಪ ಘಮ ಬರೋ ತನಕ ಹುರ್ಕೊಂಡ್ರೆ ಆಯಿತು. ತುಂಬ ಕೆಂಪಾಗಿ ಹುರ್ಕೊಳ್ಬೇಕು ಅಂತೇನಿಲ್ಲ. ಇದು ಕೂಡ ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕಾಗ್ತದೆ. ಇಲ್ಲಿ ಹೆಸರು ಬೇಳೆ ಕೂಡ ಒಳ್ಳೆ ಬೆಚ್ಚಗಾಗಿದೆ. ಇಷ್ಟಾದರೆ ಸಾಕಾಗ್ತದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿ ಇದೇ ಬಾಣಲಿಯಲ್ಲಿ ಇದನ್ನು ಬಿಡುವ. ಅದಕ್ಕೀಗ ಈ ಹುರಿದಂಥ ಅಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅದಕ್ಕೀಗ ಅಕ್ಕಿ ತಗೊಂಡ ಕಪ್ಪಲ್ಲಿ ಕಾಲು ಕಪ್ಪಿನಷ್ಟು ಅವಲಕ್ಕಿಯನ್ನು ಕೂಡ ತಗೊಂಡಿದ್ದೇನೆ. ನಾನು ಇಲ್ಲಿ ಗಟ್ಟಿ ಅವಲಕ್ಕಿ ತಗೊಂಡಿದ್ದೇನೆ. ನೀವು ತೆಳು ಅವಲಕ್ಕಿ ಕೂಡ ತಗೊಳ್ಬೋದು. ತೆಳು ಅವಲಕ್ಕಿ ತಗೊಂಡ್ರೆ ಕ್ವಾಂಟಿಟಿಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಇವಾಗ ಅಕ್ಕಿ ತಗೊಂಡ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಹುರಿಗಡಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದು ಪೂರ್ತಿ ಇನ್ನು ತಣ್ಣಗಾಗಲಿ. ಆನಂತರ ಇದನ್ನು ನಯ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಈಗ ಇಲ್ಲಿ ತಣ್ಣಗಾದಂಥ ಅಕ್ಕಿಯನ್ನು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಳುವ. ನಯವಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪವೇ ಹಾಕಿ ನಯವಾಗಿನ್ನು ಪೌಡ್ರ್ ಮಾಡಿಕೊಂಡು ಬರುವ. ಇವಾಗ ಇಲ್ಲಿ ಅಕ್ಕಿಯನ್ನು ಪೌಡ್ರ್ ಮಾಡಿಕೊಂಡಿದ್ದೇನೆ. ಅದನ್ನೀಗ ಜರಡಿ ಹಿಡ್ಕೊಳ್ಬೇಕು. ಇವಾಗ ಈ ಅಕ್ಕಿಯನ್ನು ಜರಡಿ ಹಿಡ್ಕೊಳ್ಬೇಕು. ಇವಾಗ ನೋಡಿ, ಜರಡಿ ಹಿಡಿದು ಈ ದಪ್ಪದುಂಟಲ್ಲ, ಇದನ್ನು ಪುನಃ ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ತಾ ಇದ್ದೇನೆ.
ಇವಾಗ ಇಲ್ಲಿ ಹಿಟ್ಟನ್ನು ಜರಡಿ ಹಿಡ್ಕೊಂಡಾಯಿತು. ಇದಕ್ಕೆ ಈಗ ನಾವು ರುಚಿಗಾಗುವಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಅಂತ ತಗೊಳ್ಳುವ. ಇಲ್ಲಿ ಒಂದು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂತೆಯೇ ಮಿಕ್ಸ್ ಮಾಡ್ತಾ ಇದ್ದೇನೆ ಇದನ್ನು. ಇವಾಗ ಇಲ್ಲೆಲ್ಲ ಮಿಕ್ಸ್ ಆಗಿದೆ. ಇವಾಗ ನಾವು ಇಲ್ಲಿ ಮಧ್ಯಕ್ಕೆ ಒಂದು ಸ್ವಲ್ಪ ಹೀಗೆ ಜಾಗವನ್ನು ಮಾಡಿಕೊಂಡು ಮಧ್ಯಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಎಳ್ಳನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಓಂಕಾಳು ಅಜ್ವಾನ ಅದು ಹಾಕ್ತಾ ಇದ್ದೇನೆ. ಒಂದು ಒಂದು ಟೀ ಸ್ಪೂನಷ್ಟು ಜೀರಿಗೆ ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಈಗ ಇದರ ಮೇಲೆ ಕುದಿಯುವಂಥ ಒಂದು ಟೇಬಲ್ ಸ್ಪೂನು ಎಣ್ಣೆಯನ್ನು ನಾನು ಇದರ ಮೇಲೆ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಅಂತೆಯೇ ಮಿಕ್ಸ್ ಮಾಡುವ. ಕೈಯಲ್ಲಿ ಬೇಡ, ಬಿಸಿ ಬಿಸಿ ಉಂಟಲ್ಲ, ಹಾಗಾಗಿ ಇದನ್ನು ಕೈಯಲ್ಲಿ ಕಲಸಿಕೊಳ್ಳುವ. ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಹಾಗೆ ನಾವಿಲ್ಲಿ ಒಂದು ಕೆ ಜಿ ಅಕ್ಕಿಯಲ್ಲಿ ಏನಾದರೂ ನೀವು ಮಾಡೋದಿದ್ರೆ ಅದಕ್ಕೊಂದು ಅರ್ಧ ಕೆ ಜಿ ಅಕ್ಕಿಗಿಂತ ಕಡಿಮೆ ಒಂದು ನಾನೂರು ನಾನ್ನೂರು ಗ್ರಾಮ್ಸಿನಷ್ಟು ಹುರಿಗಡಲೆನೆ ಹಾಕಿಕೊಳ್ಳಿ. ಅದರ ಅರ್ಧ, ಹುರಿಗಡಲೆಯ ಅರ್ಧದಷ್ಟು ಗಟ್ಟಿ ಅವಲಕ್ಕಿ, ಅಂದರೆ ಇನ್ನೂರು ಗ್ರಾಮ್ಸಿನಷ್ಟು ಅವಲಕ್ಕಿ ಹಾಕಿಕೊಳ್ಳಿ. ನೂರು ಗ್ರಾಮ್ಸಿನಷ್ಟು ಹೆಸರು ಬೇಳೆಯನ್ನು ಹಾಕಿಕೊಳ್ಬೋದು. ನೋಡಿ, ಇದಕ್ಕೆ ಈಗ ಎಣ್ಣೆ ಸಾಕಾಗಲಿಲ್ಲ, ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಾಗ್ತದೆ. ಅಂದರೆ ಮುಷ್ಟಿ ಹಿಡಿಯುವಾಗ ನಮಗೆ ಚೆನ್ನಾಗಿ ಮುಷ್ಟಿಗೆ ಬರಬೇಕು. ಆದ ಕಾರಣ ಇಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಪುನಃ ಹಾಕಿಕೊಳ್ತಾ ಇದ್ದೇನೆ ನಾನು. ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇಲ್ಲಿ ಅಕ್ಕಿಯನ್ನು ಚೆನ್ನಾಗಿ ಕಲಸಿಕೊಂಡಾಯಿತು ಎಣ್ಣೆ ಹಾಕಿ. ಇವಾಗ ನಮಗೆ ಇದು ಮುಷ್ಟಿಗೆ ಬರಬೇಕು. ನೋಡಿ, ಈ ರೀತಿ ಬರಬೇಕು. ಅಂದರೆ ಇಲ್ಲಿ ಎಣ್ಣೆ ಕರೆಕ್ಟ್ ಆಗಿದೆ ಅಂತ ಲೆಕ್ಕ. ನಿಮಗೆ ಮುಷ್ಟಿಗೆ ಬಾರದಿದ್ದರೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾನಿಲ್ಲಿ ಕುದಿಯುವಂಥ ಬಿಸಿ ನೀರನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿಕೊಂಡ್ರೆ ಆಯಿತು. ಒಮ್ಮೆಗೆ ನೀರನ್ನು ಹಾಕಿಕೊಳ್ಬೇಡಿ, ಒಮ್ಮೆ ಕೈ ಹಾಕೋದು ಬೇಡ, ಸ್ಪೂನಲ್ಲಿ ಹೀಗೆ ಕಲಸಿಕೊಂಡ್ರೆ ಆಯಿತು. ಫಸ್ಟಿಗೆ ಸ್ಪೂನಲ್ಲಿ ಕಲಸಿಕೊಳ್ಳುವ. ನಮಗೆ ಇಷ್ಟು ಹಿಟ್ಟು ಬೇಡ ಇದನ್ನುಂಟಲ್ಲ, ನೀವು ಈ ಪ್ರೀಮಿಕ್ಸ್ ಮಾಡಿ ಇಟ್ಟುಕೊಂಡ್ರೆ ಯಾವಾಗ ಬೇಕಾದರೂ ಸುಲಭವಾಗಿ ಚಕ್ಕುಲಿ ಮಾಡಿಕೊಳ್ಬೋದು. ನಾವು ಪೌಡ್ರ್ ಮಾಡಿ ಇಟ್ಟುಕೊಳ್ತೇವಲ್ಲ, ಎಣ್ಣೆ ಹಾಕಲಿಕ್ಕೆ ಮೊದಲು ಪೌಡ್ರ್ ಇರ್ತದಲ್ಲ, ಆ ಪೌಡ್ರನ್ನು ನಾವು ಏರ್ಟೈಟ್ ಕಂಟೈನರ್ಲಿ ಹಾಕಿ ಇಟ್ಟರೆ ಯಾವಾಗ ಬೇಕಾದರೂ ಆ ಪೌಡ್ರನ್ನು ಉಪಯೋಗಿಸಿಕೊಂಡು ಚಕ್ಕುಲಿ ಮಾಡ್ಬೋದು. ನೋಡಿ, ಇನ್ನು ಕೈಯಿಂದಲೇ ನಾದಿಕೊಂಡ್ರೆ ಆಯಿತು. ಹಿಟ್ಟು ನೀರು ಬೇಕು ಅಂತಿದ್ರೆ ಸೇರಿಸಿಕೊಳ್ಳುವ. ಇವಾಗ ಕೈಯಿಂದಲೇ ಚೆನ್ನಾಗಿ ಕಲಸಿ ಕಲಸಿಕೊಂಡು ನಾದಿಕೊಂಡ್ರೆ ಆಯಿತು. ಬಿಸಿ ಬಿಸಿ ಉಂಟು ಹಿಟ್ಟು ಕೂಡ, ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಲಸಿಕೊಂಡ್ರೆ ಆಯಿತು. ಈಗ ಲೋಟದಲ್ಲಿ ಕಲಸಿಕೊಂಡ್ರೆ ಉಂಟಲ್ಲ ಸುಲಭ ಆಗ್ತದೆ ನಮಗೆ, ಇಲ್ಲರೆ ಕೈಗುಂಟಲ್ಲ ಬಿಸಿ ಬಿಸಿ ತಾಗ್ತದೆ. ಅದು ಸ್ವಲ್ಪ ಹೀಗೆ ಬಿಡಿಸಿಕೊಟ್ರೆ ಆಯಿತು. ಸ್ಪೂನಲ್ಲಿ ಬಿಡಿಸಿಕೊಟ್ಟು ಪುನಃ ಹೀಗೆ ಲೋಟದಲ್ಲಿ ಕಲಸಿಕೊಳ್ಳುವ. ಸ್ವಲ್ಪ ತಣ್ಣಗಾದ ನಂತರ ಕೈ ಹಾಕಿ ಕಲಸಿಕೊಂಡ್ರೆ ಆಯಿತು.
ಇನ್ನು ನೋಡಿ, ನೀರು ಹಾಕಿ ಹಿಟ್ಟನ್ನು ಈ ರೀತಿ ಕಲಸಿದ್ದೇನೆ. ಇನ್ನು ಇದನ್ನು ನಾವು ಕಟ್ಟೆಗೆ ಹಾಕಿ ಎರಡು ಕೈಯನ್ನು ಸೇರಿಸಿಕೊಂಡು ಚೆನ್ನಾಗಿ ನಾದ್ ಮಾಡಿದಂಥ ಕಟ್ಟೆಗೆ ನಾನು ಹಿಟ್ಟನ್ನು ಹಾಕಿಕೊಂಡು ಚೆನ್ನಾಗಿ ಎರಡು ಕೈಯನ್ನು ಸೇರಿಸಿಕೊಂಡು ಚೆನ್ನಾಗಿ ನಾದಬೇಕು. ನಾವು ರೊಟ್ಟಿ ಎಲ್ಲ ಮಾಡ್ತೇವಲ್ಲ, ಚಪಾತಿಗಿಂತಲೂ ಚೆನ್ನಾಗಿ ನಾವು ಹಿಟ್ಟನ್ನು ಇದನ್ನು ಹದಬಡಿ ಬರಿಸಬೇಕು. ಇಲ್ಲಿ ಕಟ್ಟೆಗೆ ಹಿಟ್ಟನ್ನು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ನಾದಿಕೊಂಡಿದ್ದೇನೆ. ಹಿಟ್ಟು ನೋಡಿ ಹದ ಬಂದಿದೆ, ಸಾಫ್ಟ್ ಆಗಿದೆ ನೋಡಿ, ಈ ರೀತಿ ಉಂಟು. ಇನ್ನು ಇದನ್ನು ನಾವು ಇನ್ನು ಇದನ್ನು ನಾವು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಹೀಗೆ ಬಿಡುವ. ಹಿಟ್ಟು ಚೆನ್ನಾಗಿ ಒಮ್ಮೆ ನೆನಿಲಿ, ನೆಂದ ನಂತರ ಒಮ್ಮೆ ನಾದಿಕೊಂಡು ಚಕ್ಕುಲಿಯನ್ನು ಮಾಡಿದರೆ ಹಿಟ್ಟನ್ನು ಕಲಸಿಟ್ಟು ಅರ್ಧ ಗಂಟೆ ಆಯಿತು. ಪುನಃ ಒಮ್ಮೆ ಚೆನ್ನಾಗಿ ನಾದಿಕೊಳ್ಬೇಕು ನಾವು. ಹಿಟ್ಟು ನಾವೀಗ ಎರಡು ಪಾಟಾಗಿ ಮಾಡುವ. ಚೆನ್ನಾಗಿ ಒಮ್ಮೆ ಪುನಃ ಒಮ್ಮೆ ಚೆನ್ನಾಗಿ ನಾದಿಕೊಳ್ಳುವ. ಹಿಟ್ಟನ್ನೀಗ ಪುನಃ ಎರಡು ಪಾರ್ಟನ್ನಾಗಿ ಮಾಡುವ. ಮಾಡಿ ಇದನ್ನೀಗ ಸಿಲಿಂಡರ್ ಶೇಪಿಗೆ ಮಾಡಿ ಇಡುವ. ನೋಡಿ, ಈ ಶೇಪಿಗೆಲ್ಲ ಮಾಡಿಟ್ಟುಕೊಳ್ಳುವ ಫಸ್ಟಿಗೆ. ಹೀಗೆ ಮಾಡಿದರೆ ನಮಗೆ ಉಂಟಲ್ಲ ಸುಲಭ ಆಗ್ತದೆ. ಇವಾಗ ಇದನ್ನು ಮುಚ್ಚಿಟ್ಟುಕೊಳ್ಳುವ, ಪಕ್ಕಕ್ಕಿಡುವ. ಇಲ್ಲಿ ಚಕ್ಕುಲಿ ಮಣೆ ಉಂಟು. ಇವಾಗ ಚಕ್ಕುಲಿ ಮೇಕರಿಗೆ ನಾವು ಎಣ್ಣೆಯನ್ನು ಹಚ್ಚಿಕೊಳ್ಳುವ ಫಸ್ಟಿಗೆ. ಅಂದರೆ ಹಿಟ್ಟು ನಮಗೆ ಇಲ್ಲಿ ಅಂಟಿಕೊಳ್ಬಾರ್ದು, ಹಾಗಾಗಿ ಎಣ್ಣೆಯನ್ನು ಹಚ್ಚಿಕೊಳ್ಳೋದು. ಈ ಪಾಟಿಗೆ ಕೂಡ ಎಣ್ಣೆ ಹಚ್ಚಿಕೊಳ್ಳುವ. ಚಕ್ಕುಲಿ ಮೇಕರ್ನಿಗೆ ಹಾಕಿ ಇದಕ್ಕೆ ಸಹ ಎಣ್ಣೆ ಹಾಕುವ. ಹಿಟ್ಟನ್ನು ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ನಾನು ಇಲ್ಲಿ ನೀವು ಬಾಳೆಲೆ, ಉಪ್ಪಳಿಗೆಲೆ, ಪ್ಲಾಸ್ಟಿಕ್ ಕವರು ಯಾವುದನ್ನು ಬೇಕಾದ್ರೂ ತಗೊಳ್ಬೋದು. ನಾನು ಇಲ್ಲಿ ಉಪ್ಪಳಿಗೆಲ್ಲೇ ತಗೊಂಡಿದ್ದೇನೆ. ಇದಕ್ಕೆ ಹಾಕಿ ಒಮ್ಮೆ ಇನ್ನು ಚಕ್ಕುಲಿ ಮಾಡಿಕೊಂಡ್ರೆ ಆಯಿತು. ಒತ್ತಿಕೊಳ್ಳುವ. ನೋಡಿ, ಹಿಟ್ಟು ಚೆನ್ನಾಗಿ ನಾದಿಕೊಂಡಿದ್ರೆ ನಾದಿದ್ರೆ ಮಾತ್ರ ಹೀಗೆ ನೋಡಿ ಬಳ್ಳಿಯ ರೀತಿ ಬರ್ತದೆ ನೋಡಿ, ಉದ್ದಕ್ಕೆ ಬರ್ತದೆ ನೋಡಿ. ನೋಡಿ, ಆನಂತರ ಇಲ್ಲಿ ಹೀಗೆ ಮಾಡಿಕೊಂಡ್ರೆ ಆಯಿತು ನೋಡಿ, ಸುಲಭವಾಗಿ ನೋಡಿ. ಹಾಗೆ ಶೇಪು ಸಹ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ನೋಡಿ ನೋಡಿ ಕೈಯಲ್ಲಿ ಆ ಕಡೆ ಈ ಕಡೆ ಸಹ ಅದನ್ನು ಹಾಕಿಕೊಳ್ಬೋದು, ಏನಾಗೋದಿಲ್ಲ. ಇಲ್ಲಿ ನೋಡಿ, ಹಿಟ್ಟು ಚೆನ್ನಾಗಿ ಕಲಸಬೇಕು, ನಾದಿಕೊಳ್ಬೇಕು ಅಂದರೆ ಮಾತ್ರ ಈ ರೀತಿ ಬರ್ತದೆ. ಅಂದರೆ ಮಾತ್ರ ನಮಗೆ ಚಕ್ಕುಲಿ ಮಾಡೋದು ಸುಲಭ ಅಂತ ಅನಿಸ್ತದೆ. ಇಲ್ಲದ್ರೆ ಹಿಟ್ಟು ಉಂಟಲ್ಲ ಎಡೆ ಎಡೆಯಲ್ಲಿ ಕಟ್ಕಟ್ಟಾಗಿ ಹೋದರೆ ಉಂಟಲ್ಲ ಚಕ್ಕುಲಿ ಮಾಡಲಿಕ್ಕೆ ಅಂತೂ ತುಂಬಾ ಕಷ್ಟ ಅಂತ ಅನಿಸ್ತದೆ. ನೋಡಿ, ಚೆನ್ನಾಗಿ ಶೇಪ್ ಕೂಡ ಬಂದಿದೆ ನೋಡಿ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿಕೊಳ್ಳುವ. ನಮಗದು ಮಾಡುವಾಗ ಅಂದಾಜಾಗ್ತದೆ ನೋಡಿ ಎಷ್ಟು ಲೆಂತ್ ಬೇಕು ಅಂತ. ಅದನ್ನು ಮತ್ತೆ ಹೀಗೆ ಎಳ್ಕೊಂಡು ಬಂದರೆ ಆಯ್ತು ನೋಡಿ. ಹೀಗೆ ಎಳ್ಕೊಂಡು ಬಂದು ಜಾಯಿಂಟ್ ಮಾಡಿದರೆ ಆಯಿತು.
ನಿಮಗೆ ಸುಲಭದ ಮೆಥಡ್. ನೋಡಿ ಸ್ನೇಹಿತರೆ, ಚಕ್ಕುಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಮ್ಮ ನನ್ನ ಮಗ ಚಕ್ಕುಲಿಯನ್ನು ಒತ್ತಿದ್ದು, ಶಿಶಿರ್ ಕೃಷ್ಣ ಚಕ್ಕುಲಿಯನ್ನು ಒತ್ತಿದವನು. ನೋಡಿ, ಸೂಪರಾಗಿ ಬಂದಿದೆ ಅಲ್ವಾ? ಚಕ್ಕುಲಿಯನ್ನೆಲ್ಲ ನೋಡಿ ಈ ರೀತಿ ಹಾಕಿಕೊಂಡಿದ್ದೇನೆ. ಈ ರೀತಿ ಎಲ್ಲವನ್ನು ಮಾಡಿಕೊಂಡಿದ್ದೇನೆ. ಮೂರು ಸುತ್ತಿನ ಚಕ್ಕುಲಿ ಮಾಡುವಂಥದ್ದು ಕ್ರಮ. ಇಲ್ಲಿ ಕೆಲವು ಇದರ ಇದು ಉಂಟಲ್ಲ, ಅಂತ ಹೇಳೋದು, ಪಿರಿ ಉಂಟಲ್ಲ, ಅದು ಸಪೂರ ಇದ್ದ ಕಾರಣ ನಾನು ನಾಲ್ಕು ಸುತ್ತು ಮಾಡಿಕೊಂಡಿದ್ದೇನೆ. ಪಿರಿ ಸ್ವಲ್ಪ ದಪ್ಪ ಇದ್ದರೆ ಮೂರು ಸುತ್ತು ಮಾಡಿಕೊಳ್ಳುವಂಥದ್ದು ಚಕ್ಕುಲಿ ಮಾಡುವಂಥ ಕ್ರಮ, ಮೂರು ಸುತ್ತಿನ ಚಕ್ಕುಲಿ. ಹಾಗೆ ಇದರ ಎಡ್ಜನ್ನು ಇದಕ್ಕೆ ತಾಗಿಸ್ಕೊಳ್ಬೇಕು, ಅಂಟಿಸ್ಕೊಳ್ಬೇಕು. ಹಾಗೆ ನೋಡಿ ಈ ರೀತಿ ಮಾಡಿಕೊಳ್ಬೇಕು. ಸ್ವಲ್ಪ ಇದು ಗ್ಯಾಪ್ ಇದ್ದರೆ ಉಂಟಲ್ಲ, ಎಣ್ಣೆಗೆ ಹಾಕುವ ಬಿಟ್ಟುಕೊಳ್ತದೆ. ಹಾಗಾಗಿ ಈಗ ಹತ್ತಿರ ಹತ್ತಿರ ಬಿಟ್ಟುಕೊಂಡ್ರೆ ಆಯಿತು. ನೋಡಿ ಎಲ್ಲವನ್ನು. ಇನ್ನು ಇದನ್ನು ಬಿಸಿ ಎಣ್ಣೆಗೆ ಹಾಕಿಕೊಳ್ಳುವ. ಹಾಗೆ ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿದೆ ಅಂತ ಹೇಗೆ ಚೆಕ್ ಮಾಡೋದಂದರೆ, ನಾವಿಲ್ಲಿ ಹಿಟ್ಟನ್ನು ಇದಕ್ಕೆ ಹಾಕಿಕೊಳ್ಬೇಕು. ಹಸಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ನಮಗೆ ಒಂದು ಅಂದಾಜು. ನೋಡಿ ನೋಡಿ ಎಣ್ಣೆ ಕಾದಿದೆ. ಇವಾಗ ಇವಾಗ ಮಾಡಿಟ್ಟ ಚಕ್ಕುಲಿಯನ್ನೆಲ್ಲ ಇದಕ್ಕೆ ಹಾಕಿಕೊಳ್ಳುವ. ತೋರಿಸ್ತಾ ತೆಗೆದಂತ ಹಾಕಿ ಒಂದೊಂದೇ ಹೀಗೆ ಬಿಟ್ಟು ಹಾಕಿ ಒಂದೊಂದೇ ಹೀಗೆ ಬಿಟ್ಕೊಂಡ್ರೆ ಆಯಿತು. ಬಾಣಲೆಯನ್ನು ಸ್ವಲ್ಪ ಅಗಾಲದ ಬಾಣಲೆಯನ್ನು ತಗೊಳ್ಬೇಕು. ಅಂದರೆ ಚಕ್ಕುಲಿ ನಮಗೆ ಜಾಸ್ತಿ ಹಾಕ್ಲಿಕ್ಕೆ ಆಗ್ತದೆ. ಗುಂಡಿದ್ದ ಬಾಣಲೆ ಬೇಡ. ಅಂದರೆ ಹೀಗೆ ನೋಡಿ ಹಾಕಿಕೊಳ್ಳಿಕ್ಕೆ ತುಂಬ ತುಂಬ ಹಾಕಿಕೊಳ್ಬೋದು. ಒಂದು ಸ್ವಲ್ಪ ಒಂದು ನಿಮಿಷ ಹೀಗೆ ಬಿಟ್ಟು ಆನಂತರ ಮಗುಚಿ ಹಾಕಿಕೊಂಡ್ರೆ ಆಯಿತು. ನೋಡಿ ಎಷ್ಟು ಹಾಕ್ಲಿಕ್ಕೆ ಆಗ್ತದೆ ಅಷ್ಟು ಮಾತ್ರ ಹಾಕಿದ್ರೆ ಆಯಿತು, ಲೆಕ್ಕದಿಂದ ಜಾಸ್ತಿ ಹಾಕ್ಲಿಕ್ಕಿಲ್ಲ. ಇವಾಗ ಇಲ್ಲಿ ನೋಡಿ ಚಕ್ಕುಲಿ ಒಂದು ಸ್ವಲ್ಪ ಗಟ್ಟಿ ಅನಿಸ್ತದೆ, ಆಗ ನಾವು ಇದನ್ನೆಲ್ಲ ಮಗುಚಿ ಹಾಕಿಕೊಂಡ್ರೆ ಆಯಿತು. ಮೆತ್ತಗೆ ಮೆತ್ತಗಿರುವಾಗಲೇ ಮಗುಚಿ ಹಾಕಿಕೊಳ್ಳೋದು ಬೇಡ. ಇವಾಗ ಇಲ್ಲಿ ನೋಡಿ ಇದೆಲ್ಲ ಫ್ರೈ ಆಯಿತು. ಫ್ರೈ ಆಗುದು ಹೇಗೆ ಅಂದರೆ ನೋಡಿ ಶಬ್ದ ಎಲ್ಲ ನಿಂತಿದೆ, ಹಾಗೆ ಗುಳ್ಳೆ ಗುಳ್ಳೆ ಬರೋದು ಕೂಡ ನಿಂತಿದೆ ನೋಡಿ. ಇವಾಗ ಇದನ್ನು ತೆಕ್ಕೊಂಡ್ರೆ ಆಯಿತು. ಮತ್ತು ಇದು ಕಲರ್ ಬರಬೇಕು ಅಂತ ಹಾಗೇನಿಲ್ಲ. ನೋಡಿ ಇವಾಗ ಇದನ್ನೆಲ್ಲ ತೆಕ್ಕೊಂಡ್ರೆ ಆಯ್ತು ನೋಡಿ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.